ಸ್ನೇಹಿತರೆ, welcome to AJ Tech Kannada YouTube channel. ಸ್ನೇಹಿತರೆ, AJ Tech Kannada YouTube ಚಾನಲ್ನ ಮತ್ತೊಂದು ವಿಶೇಷ ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋದ ವಿಶೇಷ ಏನಂದರೆ, ನೀವೇನಾದರೂ ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ನೋಂದಣಿ ಮಾಡಿಸಿರ್ತಕ್ಕಂಥ ನಿಮ್ಮ ಕ್ರಯಪತ್ರ ಅಥವಾ ನಿಮ್ಮದು ಹಕ್ಕು ಖುಲಾಸೆ ಪತ್ರ, ವ್ಯವಸ್ಥಾ ಪತ್ರ, ಹಾಗೆಯೇ ಅಗ್ರಿಮೆಂಟ್ ಕಾಪಿಗಳು ಏನಾದರೂ ಕಳ್ಕೊಂಡಿದ್ರೆ ಯಾವ ರೀತಿ ಸರ್ಟಿಫೈಡ್ ಕಾಪಿನ ತರಿಸ್ಕೊಳ್ಳೋದು, ಅದು ಕೂಡ ನೀವೇನೇ ಕೂಡ ಅಪ್ಲೈ ಮಾಡ್ಬೋದು. ಮನೇಲೇ ಕೂತು ನಿಮ್ಮ ಲ್ಯಾಪ್ಟಾಪು, ಡೆಸ್ಕ್ಟಾಪು ಇಲ್ಲಾಂದರೆ ನಿಮ್ಮ ಮೊಬೈಲ್ ಮುಖಾಂತರ ಅಪ್ಲೈ ಮಾಡಿದ್ದು ಯಾವ ರೀತಿ ತರಿಸ್ಕೊಳ್ಳೋದು, ಅದಲ್ಲದೆ ನಿಮ್ಮ ಕುಟುಂಬಸ್ಥರು ಅಥವಾ ನಿಮ್ಮ ಸಂಬಂಧಿಕರು ಯಾವುದೇ ಆಸ್ತಿಯನ್ನು ಪರಭಾರೆ ಮಾಡಿದರೆ ಅದು ನಿಮ್ಮ ಗಮನಕ್ಕೆ ಬಾರದೇ ಇದ್ದರೆ ಆ ಕಾಪಿನೂ ಕೂಡ ಯಾವ ರೀತಿ ತರಿಸ್ಕೊಳ್ಳೋದು ಮತ್ತು ಅದನ್ನು ಯಾವ ರೀತಿ ನೋಡೋದು ಅಂತ ಈ ವಿಡಿಯೋದಲ್ಲಿ ನಾನು ಸಂಪೂರ್ಣ ತಿಳಿಸ್ಕೊಡ್ತೀನಿ. ನೀವು ಇದು ಬಹಳ ತುಂಬ ಇನ್ಫಾರ್ಮೇಟಿವ್ ವಿಡಿಯೋ ಆಗಿರೋದ್ರಿಂದ ನೀವು ಎಲ್ಲೂ ಕೂಡ ಸ್ಕಿಪ್ ಮಾಡ್ದಂಗೆ ನೋಡಿ ಸ್ನೇಹಿತರೆ. ಯಾಕಂದರೆ ನೀವು ಇದನ್ನು ನೀವು ಯಾವುದೇ ಕಚೇರಿಗೆ ಹೋಗ್ದಾನೆ ನೀವು ಮನೇಲೇ ಕೂಡ ಕೂತು ಅಪ್ಲೈ ಮಾಡ್ಕೋಬೋದು. ಅದು ಯಾವ ರೀತಿ ಅಪ್ಲೈ ಮಾಡೋದು ಅಂತ ನಾನು ಸ್ಟೆಪ್ ಬೈ ಸ್ಟೆಪ್ಪು ತೋರಿಸ್ಕೊಡ್ತೀನಿ. ನೀವು ಕೊನೆ ತನಕ ಸ್ಕಿಪ್ ಮಾಡ್ದೇ ಕೊನೆ ತನಕ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ನೀವು ಮೊದಲಿಗೆ ನೀವು ಯಾವುದಾದ್ರು ಬ್ರೌಸರ್ಗೆ ಬಂದು ನೀವು kaverikarnataka.gov.in ಅಂತ ಟೈಪ್ ಮಾಡಿದ್ರೆ ಈ ಥರ ಪೇಜು ಓಪನ್ ಆಗುತ್ತೆ ಸ್ನೇಹಿತರೆ. ಇಲ್ಲಿ ನೀವು ಮೇಲ್ಗಡೆ ನೋಡ್ತಾ ಇರ್ಬೋದು, ರಿಜಿಸ್ಟರ್ಡ್ ಮತ್ತು ಲಾಗಿನ್ ಅಂತ ಎರಡು ಆಪ್ಷನ್ ಕಾಣ್ತಾ ಇದೆ. ನೀವು ಫಸ್ಟ್ ಟೈಮ್ ಏನಾದ್ರೆ ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿದ್ರೆ ನೀವು ರಿಜಿಸ್ಟರ್ ಮಾಡ್ಕೋಬೇಕಾಗತ್ತೆ. ರಿಜಿಸ್ಟರ್ ಮಾಡ್ಕೊಂಡು ತದನಂತರ ನೀವು ಲಾಗಿನ್ ಮಾಡಬೇಕಾಗತ್ತೆ. ನೀವು ರಿಜಿಸ್ಟರ್ ಮಾಡ್ಕೋಬೇಕು ಅಂದರೆ ಒಂದು ಅಕೌಂಟ್ನ ಕ್ರಿಯೇಟ್ ಮಾಡ್ಕೋಬೇಕು. ಅದು ಯಾವ ರೀತಿ ಅಂದರೆ ನಿಮ್ಮ ಹೆಸರು, ಹಾಗೆಯೇ ನಿಮ್ಮ ಜೆಂಡರು ಮತ್ತು ನಿಮ್ಮ ಮೇಲು ಮತ್ತು ನಿಮ್ಮ ಫೋನ್ ನಂಬರು, ಸೆಕ್ಯೂರಿಟಿ ಟೈಪ್ಗೆ ಒಂದು ಕ್ವಶನ್ ಕೇಳುತ್ತೆ. ಅದನ್ನು ನೀವು ಹಿಂಟ್ ಕ್ವಶನ್ ನೀವೇ ಸೆಲೆಕ್ಟ್ ಮಾಡಿಕೊಂಡು ಆನ್ಸರನ್ನು ನೀವೇ ಮಾಡ್ಕೋಬೇಕಾಗತ್ತೆ. ಯಾಕಂದರೆ ಇದು ಫರ್ಗೆಟ್ ಪಾಸ್ವರ್ಡ್ ಆದಾಗ ರಿಕವರಿ ಮಾಡ್ಕೊಳ್ಳಿಕ್ಕೆ ಬೇಕಾಗುತ್ತೆ. ತದನಂತರ ಇಲ್ಲಿ ಒಂದು ಕ್ಯಾಪ್ಚಾ ಕಾಣ್ತಿದೆ, ಅದನ್ನ ಹಾಕಿ ರಿಜಿಸ್ಟರ್ಡ್ ಅಂತ ಕೊಟ್ಟರೆ ನೀವು ಇಲ್ಲಿ ಕೊಟ್ಟಿರ್ತಕ್ಕಂಥ ಫೋನ್ಗೆ ಒಂದು ಮೆಸೇಜ್ ಬರುತ್ತೆ. ಆ ಮೆಸೇಜನ್ನು ಹಾಕಿದ್ರೆ ನಿಮ್ಮ ಜಿಮೇಲ್ಗೆ ಒಂದು ಪಾಸ್ವರ್ಡು ಮತ್ತು ನಿಮ್ಮದು ಯೂಸರ್ ನೇಮು ಸೆಂಡ್ ಆಗುತ್ತೆ. ನಿಮ್ಮ ಯೂಸರ್ ನೇಮ್ ಬಂದು ನಿಮ್ಮ ಜಿಮೇಲ್ ಅಡ್ರೆಸ್ಸೇ ಆಗಿರುತ್ತೆ. ಅಲ್ಲಿ ಪಾಸ್ವರ್ಡ್ ಬರುತ್ತಲ್ಲ, ಆ ಪಾಸ್ವರ್ಡ್ನ ನೀವು ಕಾಪಿ ಮಾಡಿಕೊಂಡು ಮೇನ್ ಪೇಜ್ಗೆ ಬಂದರೆ ಇಲ್ಲಿ ನೀವು ಲಾಗಿನ್ ಅಂತ ಕಾಣ್ತಾ ಇದೆ. ಇಲ್ಲಿಗೆ ಬಂದು ಲಾಗಿನ್ ಅಂತ ಕ್ಲಿಕ್ ಮಾಡಿದ್ರೆ ಈ ಥರ ಅಲ್ಲಿರ್ತಕ್ಕಂಥ ಜಿಮೇಲು ಮತ್ತು ನಿಮ್ಮ ಜಿಮೇಲ್ ಬಂದಿರತಕ್ಕಂಥ ಪಾಸ್ವರ್ಡ್ನ ಹಾಕಿ ಇಲ್ಲಿ ಕೆಳಗೆ ಕಾಣ್ತಿರ್ತಕ್ಕಂಥ ಕ್ಯಾಪ್ಸನ್ನ ಫಿಲ್ ಮಾಡಬೇಕಾಗತ್ತೆ. ಲಾಗಿನ್ ಅಂತ ಕೊಟ್ಟರೆ ನಿಮ್ಮ ರಿಜಿಸ್ಟರ್ಡ್ ಮೊಬೈಲ್ಗೆ ಒಂದು OTP ಬರುತ್ತೆ. ಆ OTPನ ಇಲ್ಲಿ ಹಾಕಿ ಲಾಗಿನ್ ಮಾಡಬೇಕಾಗತ್ತೆ. OTP ಬಂತು ಸ್ನೇಹಿತರೆ, ನಾನು ಲಾಗಿನ್ ಮಾಡ್ತಾ ಇದ್ದೀನಿ. OTP ಹಾಕಿದ ನಂತರ ಈ ಥರ ನಿಮಗೆ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ನೀವು ECನೂ ಕೂಡ ಇಲ್ಲೇ ಅಪ್ಲೈ ಮಾಡ್ಬೋದು ಸ್ನೇಹಿತರೆ. ನಾನು ಆಲ್ರೆಡಿ ECಗೆ ತುಂಬ EC apply ಮಾಡಿದ್ದೀನಿ. ಎಲ್ಲ ಸಕ್ಸಸ್ಫುಲ್ಲಾಗಿ ಅಪ್ರೂವ್ಡ್ ಆಗಿ ಬಂದಿರತಕ್ಕಂಥ ಕಾಪಿಗಳಿವೆಲ್ಲ. ನೀವು ಸಿಂಪಲಾಗಿ ಏನಿಲ್ಲ ಸ್ನೇಹಿತರೆ, ಇಲ್ಲೇ ಮೇಲ್ಗಡೆ ಕಾಣ್ತಾ ಇದೆ ಸ್ಟಾರ್ಟ್ ನ್ಯೂ ಅಪ್ಲಿಕೇಶನ್ ಅಂತ. ಈ ಆಪ್ಷನ್ನ ನೀವು ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡಿದ ನಂತರ ಈ ಥರ ನಿಮಗೆ ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ತುಂಬ ಅಪ್ಲಿಕೇಶನ್ಗಳು ಹಾಕ್ಬೋದು. ನೀವು ಮ್ಯಾರೇಜ್ ರಿಜಿಸ್ಟ್ರೇಷನ್ನು ಕೂಡ ಇಲ್ಲೇ ಕೂಡ ಮಾಡ್ಬೋದು ಮತ್ತು ECಯು ಕೂಡ ಇಲ್ಲೇ ಅಪ್ಲೈ ಮಾಡ್ಬೋದು. ನಾವೀಗ certified copy ಬಗ್ಗೆ ನೋಡ್ತಾ ಇರೋದ್ರಿಂದ certified copy ಅಂತ ಕಾಣ್ತಾ ಇದೆ. ಇದೇ ಆಪ್ಷನ್ನ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಈ ಥರ ಒಂದು ಪಾಪಪ್ ಬರುತ್ತೆ. ಇಲ್ಲಿ ಕಂಟಿನ್ಯೂ ಅಂತ ಕಾಣ್ತಿದೆ, ಅದನ್ನ ಕ್ಲಿಕ್ ಮಾಡಿ. ನಂತರ ನಿಮಗೆ ಈ ಥರ ಇಂಟರ್ಫೇಸ್ ಬರುತ್ತೆ ಸ್ನೇಹಿತರೆ. ಇಲ್ಲಿ ನೀವು ನಿಮ್ಮ ಡಾಕ್ಯುಮೆಂಟ್ ಟೈಪ್ ಅಂತ ಕೇಳುತ್ತೆ, ನೀವು ಯಾವ ಥರ ಡಾಕ್ಯುಮೆಂಟ್ ಬೇಕು ನಿಮಗೆ ಅಂತ. ನಾವು ಡಾಕ್ಯುಮೆಂಟ್ ರಿಜಿಸ್ಟ್ರೇಷನ್ ಆಗಿರ್ತಕ್ಕಂಥ ಡಾಕ್ಯುಮೆಂಟ್ ಆಗಿರೋದ್ರಿಂದ ನಾವು ಫಸ್ಟ್ ಕಾಣ್ತಾ ಇದೆಯಲ್ಲ ಡಾಕ್ಯುಮೆಂಟ್ ರಿಜಿಸ್ಟ್ರೇಷನ್, ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನಂತರ ನಿಮ್ಮ ಜಿಲ್ಲೆನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ತದನಂತರ ನಿಮ್ಮ ಸಬ್ ರಿಜಿಸ್ಟರ್ ಕಚೇರಿನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನಂತರ ಬುಕ್ ಟೈಪ್ ಅಂತ ಕೇಳುತ್ತೆ. ಇಲ್ಲಿ ಫಾರಮ್ ಅಂತ ಬರುತ್ತೆ, ಬುಕ್ 1, ಬುಕ್ 2, ಬುಕ್ 4 ಅಂತ ಈ ಥರ ಬರುತ್ತೆ ಸ್ನೇಹಿತರೆ. ಅಲ್ಲಿ ನೀವು ಯಾವ್ದು ಬೇಕು ಅಂದರೆ ನಿಮ್ಗೆ ಎಷ್ಟು ಪೇಜ್ ಬೇಕು ಅಂತ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ನೀವು ಡಾಕ್ಯುಮೆಂಟ್ ನಂಬರ್ನ ಹಾಕಬೇಕಾಗತ್ತೆ ಸ್ನೇಹಿತರೆ. ಇದು ಇಂಪಾರ್ಟೆಂಟ್ ಸ್ನೇಹಿತರೆ. ಇಲ್ಲಿ ಈ ಡಾಕ್ಯುಮೆಂಟ್ ನಂಬರು ನಿಮ್ಮ ಹತ್ರ ಇರೋದಿಲ್ಲ, ಯಾವ ರೀತಿ ಅದನ್ನು ಫೈಂಡ್ ಮಾಡ್ಕೊಳ್ಳೋದು ಅದ್ರ ಬಗ್ಗೆನೂ ನಾನು ತೋರಿಸ್ಕೊಡ್ತೀನಿ. ಏನಿಲ್ಲ ಸ್ನೇಹಿತರೆ, ಸಿಂಪಲಾಗಿ ನೀವು ಮತ್ತೆ ಸರ್ಚ್ ಬಾರ್ಗೆ ಹೋಗಿ ಅಲ್ಲಿ ಭೂಮಿ ಆನ್ಲೈನ್ ಅಂತ ಟೈಪ್ ಮಾಡಬೇಕಾಗತ್ತೆ. ಭೂಮಿ ಆನ್ಲೈನ್ ಅಂತ ಟೈಪ್ ಮಾಡಿದ್ರೆ ಈ ಥರ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ನೀವು ಫಸ್ಟ್ ಟೈಮು ಏನಾದರೂ ಈ ಪೇಜ್ಗೆ ಬಂದಿದ್ದೀರಾ ಅಂದರೆ ನೀವು ಇಲ್ಲಿ ಕ್ರಿಯೇಟಿವ್ ಅಕೌಂಟ್ ಅಂತ ಇದೆ, ಅದನ್ನ ಕ್ರಿಯೇಟ್ ಮಾಡ್ಕೋಬೇಕಾಗತ್ತೆ. ನಾನು ಆಲ್ರೆಡಿ ಒಂದು ವೀಡಿಯೋ ಮಾಡಿದ್ದೀನಿ ಸ್ನೇಹಿತರೆ. ಆ ವಿಡಿಯೋದಲ್ಲಿ ನೀವು ಯಾವ ರೀತಿ ಕ್ರಿಯೇಟ್ ಮಾಡ್ಕೊಳ್ಳೋದು ಅಂತ ಸಂಪೂರ್ಣ ಮಾಹಿತಿ ಕೊಟ್ಟಿದ್ದೀನಿ. ಯಾಕಂದರೆ ನೀವು ಕ್ರಿಯೇಟ್ ಮಾಡ್ಕೊಂಡಿದ ನಂತರ ಇಲ್ಲಿ ನೀವು ಪಹಣಿನೂ ಕೂಡ ಒರಿಜಿನಲ್ ಪಹಣಿನ ಡೌನ್ಲೋಡ್ ಮಾಡ್ಕೋಬೋದು. MRಗೂ ಕೂಡ ನೀವು ಇಲ್ಲೇ ಅಪ್ಲೈ ಮಾಡ್ಬೋದು. ಅದಲ್ಲದೆ ನೀವು ಸರ್ವೆ ಸ್ಕೆಚ್ ಏನಾದರೂ ನಿಮಗೆ ಕಾಪಿ ಬೇಕಿತ್ತು ಅಂದರೆ ಅದನ್ನು ಕೂಡ ನೀವು ಇಲ್ಲೇ ಅಪ್ಲೈ ಮಾಡ್ಕೋಬೋದು. ಈ ಲಾಗಿನ್ ಇತ್ತು ಅಂದರೆ ನಿಮಗೆ ಮನೆಯಲ್ಲೇ ಕೂತು ಕೂಡ ಸರ್ಕಾರಿ ಕಚೇರಿಯಲ್ಲಿ ಯಾವ ಥರ ವರ್ಕ್ ಆಗುತ್ತೆ ಅದೇ ರೀತಿ ನೀವು ಇಲ್ಲೂ ಕೂಡ ವರ್ಕ್ ಆಗುತ್ತೆ. ಅಂದರೆ ಅವಶ್ಯಕತೆ ಇದ್ರೂ ಮಾತ್ರ ಮಾಡ್ಕೊಳ್ಳಿ ಇಲ್ಲಿ. ಯಾಕಂದರೆ ನೀವು ಅಮೌಂಟ್ನ ಪೇ ಮಾಡಬೇಕಾಗತ್ತೆ ಕಾಪಿಗಳಿಗೆ. ಅಮೌಂಟ್ನ ಪೇ ಮಾಡಬೇಕು ಅಂದರೆ ಇಲ್ಲಿ ವಾಲೆಟ್ ಮ್ಯಾನೇಜರ್ ಅಂತಿದೆ, ಇಲ್ಲಿ ಹೋದರೆ ನಿಮಗೆ ಅಮೌಂಟ್ನ ಕೇಳುತ್ತೆ, ಅಮೌಂಟ್ನ ಹಾಕಬೇಕಾಗತ್ತೆ. ಇಲ್ಲಿ ಕೆಳಗಡೆ ಬಂತು ಅಂದರೆ ಸರ್ವೆ ಡಾಕ್ಯುಮೆಂಟ್ನ ಡೌನ್ಲೋಡ್ ಮಾಡ್ಕೋಬೋದು. ಈಗ ಈ ವಿಷಯ ಬೇಡ ಸ್ನೇಹಿತರೆ, ನಾವು ಡೈರೆಕ್ಟಾಗಿ ಇಲ್ಲಿ MR ಅಂತ ಕಾಣ್ತಾ ಇದೆ, IMR ಅಂತ, ಇದನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ MR ಕಾಪಿನಲ್ಲಿ ಅದು ಕಂಡು ಬರ್ತದೆ ಸ್ನೇಹಿತರೆ ಆ ನಂಬರು. ನಾನು ಈ ಸಿಂಪಲ್ ಮೆಥಡ್ ಇದು ನಿಮ್ಗೆ ಹೇಳ್ಕೊಡ್ತಿರೋದು. ನಿಮ್ಗೆ ಎಲ್ಲೂ ಕೂಡ ನಂಬರ್ ಗೊತ್ತಿಲ್ಲ ಅಂದರೆ ನೀವು ಸಿಂಪಲಾಗಿ ಇಲ್ಲಿ ಫೈಂಡ್ ಮಾಡ್ಕೋಬೋದು. ನೀವು ನಿಮ್ಮ ಜಿಲ್ಲೆ ಮತ್ತು ನಿಮ್ಮ ತಾಲೂಕು ಮತ್ತು ನಿಮ್ಮ ಹೋಬಳಿ, ನಂತರ ನಿಮ್ಮ ಗ್ರಾಮನ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ನಂತರ ಸ್ನೇಹಿತರೆ ಇಲ್ಲಿ ನಿಮ್ಮ ಸರ್ವೆ ನಂಬರ್ನ ಹಾಕಿ, ನಂತರ ಇಲ್ಲಿ ಫೆಚ್ ಡೀಟೇಲ್ಸ್ ಅಂತ ಇದೆ, ಅದನ್ನ ಕ್ಲಿಕ್ ಮಾಡಿದ್ರೆ ನೀವು ಇಲ್ಲಿ ನೋಡ್ಬೋದು ಎಲ್ಲ MRಗಳ ಲಿಸ್ಟು ಇಲ್ಲಿ ಓಪನ್ ಆಗುತ್ತೆ ಸ್ನೇಹಿತರೆ. ಇಲ್ಲಿ ಸೆಲೆಕ್ಟ್ ಅಂತ ಇದೆ, ಅದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಸೆಲೆಕ್ಟ್ ಅಂತ ಪಕ್ಕದಲ್ಲಿ ನಿಮ್ಗೆ ಯಾವ ಸರ್ವೆ ನಂಬರ್ ಬೇಕು ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಸೆಲೆಕ್ಟ್ ಮಾಡ್ಕೊಂಡು ವೆಯ್ಟ್ ಮಾಡಿ. ನಂತರ ಇಲ್ಲಿ ಪ್ರಿವ್ಯೂ ಅಂತ ಬರುತ್ತೆ ನೋಡಿ ಸ್ನೇಹಿತರೆ, ಈ ರೈಟ್ ಸೈಡು. ಇಲ್ಲಿ ಪೇ ನೋ ಅಂತ ಮಾಡಿದ್ರೆ ಇಲ್ಲಿಗೆ ನಿಮಗೆ ಒರಿಜಿನಲ್ ಕಾಪಿನೇ ಬರುತ್ತೆ. ನೀವು ಪೇ ನೋ ಮಾಡಬೇಡಿ, ಡೈರೆಕ್ಟು ಪ್ರಿವ್ಯೂ ಮಾಡ್ಕೊಳ್ಳಿ ಫಸ್ಟು. ಪ್ರಿವ್ಯೂ ಅಂತ ಮಾಡಿದ್ರೆ ನಿಮಗೆ ಇಲ್ಲಿ ನೋಡ್ಬೋದು ಇಲ್ಲಿ ಸಂಖ್ಯೆ ಅಂತ ಬರ್ತದೆ, PYP ಅಂತ ಬರ್ತಾಯಿದೆಯಲ್ಲ, ಈ ನಂಬರ್ನ ನೀವು ಇಲ್ಲಿ ಕಾಪಿ ಮಾಡ್ಕೋಬೇಕಾಗತ್ತೆ ಇದನ್ನ. ಮತ್ತೆ ನೀವು ಕಾವೇರಿ ಆನ್ಲೈನ್ಗೆ ಬಂದು ಅಲ್ಲಿ ಥರ ಇಲ್ಲಿ ಡಾಕ್ಯುಮೆಂಟ್ ರಿಜಿಸ್ಟ್ರೇಷನ್ ಅಂತ ಸೆಲೆಕ್ಟ್ ಮಾಡ್ಕೊಂಡು ಮತ್ತೆ ನಿಮ್ಮ ಜಿಲ್ಲೆ ಮತ್ತು ನಿಮ್ಮ ಸಬ್ ರಿಜಿಸ್ಟರ್ ಕಚೇರಿ, ಹಾಗೆಯೇ ಇಲ್ಲಿ ಬುಕ್ ಟೈಪ್ ಅಂತ ಕೇಳುತ್ತೆ. ಇಲ್ಲಿ ನಿಮಗೆ ಯಾವ ಕಾಪಿ ಬೇಕು ಅಂತ ನೀವು ಕೇಳ್ತಾರೆ. ಅಲ್ಲಿ ನೀವು ಬುಕ್ 1 ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡಿದ ನಂತರ
ಈ ಕಾಲಮ್ಗೆ ನೀವು 5 ಡಿಜಿಟ್ದು ಡಾಕ್ಯುಮೆಂಟ್ ನಂಬರ್ನ ಹಾಕಬೇಕಾಗತ್ತೆ.
ತದನಂತರ ಯಾವ ವರ್ಷದಲ್ಲಿ ನಿಮಗೆ ಆ ಜಮೀನು ರಿಜಿಸ್ಟ್ರೇಷನ್ ಆಯಿತು ಅಂತ ಕೇಳುತ್ತೆ. ನೀವು ಇಲ್ಲಿ ನೋಡ್ಬೋದು ಇಲ್ಲಿ 22-23 ಅಂತ ಇದೆ. ಆ ವರ್ಷನ ನೀವು ಇಲ್ಲಿ ಹಾಕಬೇಕಾಗುತ್ತೆ. ನಂತರ ಇಲ್ಲಿ ಸರ್ಚ್ ಅಂತ ಕೊಟ್ಟರೆ
ನಿಮ್ಮ ಡಾಕ್ಯುಮೆಂಟು ಸರ್ಚ್ ಆಗುತ್ತೆ. ಇಲ್ಲಿ ಕೆಳಗಡೆ ಬರಬೇಕು.
ಕೆಳಗಡೆ ಬಂತು ಅಂದರೆ ಆ ಕಾಪಿ ನಿಮಗೆ ಇಲ್ಲಿ ಕಾಣುತ್ತೆ ಸ್ನೇಹಿತರೆ. ಇದು ಹಕ್ಕು ಖುಲಾಸೆ ಪತ್ರದ ಮುಖಾಂತರ ಮಾಡ್ಕೊಂಡಿರ್ತಕ್ಕಂಥ ದಾಖಲಾತಿ. ಇದು ಸರ್ಟಿಫೈಡ್ ಕಾಪಿ ಸ್ನೇಹಿತರೆ. ನೀವೇನಾದರೂ ಒರಿಜಿನಲ್ ಕಾಪಿ ಬೇಕು ಅಂದರೆ ಇಲ್ಲಿ ಎರಡು ಟಿಕ್ ಬಾಕ್ಸ್ ಇದೆ, ಅದನ್ನ ಕ್ಲಿಕ್ ಮಾಡಿ ನೀವು ಪ್ರೊಸೀಡ್ ಅಂತ ಮಾಡಿದ್ರೆ ನಿಮಗೆ ಕಾಪಿನ ಬೇಕಾದ್ರೆ ಒರಿಜಿನಲ್ ಬೇಕಾದ್ರೂ ತೋರಿಸ್ಕೋಬೋದು. ನೀವು ಇಲ್ಲಿ ಸಮ್ ಅಮೌಂಟ್ನ ಪೇ ಮಾಡಬೇಕಾಗತ್ತೆ, 150 ರುಪೀಸ್ನ ಪೇಮೆಂಟ್ ಮಾಡಬೇಕಾಗತ್ತೆ. ನೀವು ಇಲ್ಲಿ ಮೇಕ್ ಪೇಮೆಂಟ್ ಅಂತ ಇದೆ, ಇದನ್ನು ಕ್ಲಿಕ್ ಮಾಡಿದ್ರೆ ಪೇಮೆಂಟ್ ಪೇಜ್ಗೆ ಕರ್ಕೊಂಡು ಹೋಗುತ್ತೆ. ನೀವು ಅಲ್ಲಿ ಪೇಮೆಂಟ ಮಾಡಿದ್ರೆ ನಿಮಗೆ 1 or 2 ಡೇಸಲ್ಲಿ ನಿಮಗೆ ಒರಿಜಿನಲ್ ಕಾಪಿ ನಿಮಗೆ ಸಿಗುತ್ತೆ ಸ್ನೇಹಿತರೆ. ಒರಿಜಿನಲ್ ಅಂದರೆ ಸರ್ಟಿಫೈಡ್ ಕಾಪಿ ನಿಮಗೆ ಸಿಗುತ್ತೆ. ನೀವು ಇಲ್ಲಿ ಪೇಮೆಂಟ್ ಮಾಡಲಿಕ್ಕೆ ಗೇಟ್ವೇಗೆ ಕರ್ಕೊಂಡು ಹೋಗ್ತಾ ಇದೆ. ನೀವು ಇಲ್ಲಿ ಪೇಮೆಂಟ್ ಟೈಪ್ಸ್ನ ನೀವು ಸೆಲೆಕ್ಟ್ ಮಾಡಿಕೊಂಡು ನಂತರ ಆ 150 ರುಪೀಸ್ನ ನೀವು ಪೇ ಮಾಡಿದ್ರೆ 2-3 ದಿವಸದಲ್ಲಿ ನಿಮಗೆ ಒರಿಜಿನಲ್ ಕಾಪಿ ಸಿಗುತ್ತೆ. ಈ ರೀತಿ ನೀವು ಮನೆಯಲ್ಲೇ ಕೂತು ನಿಮ್ಮ ಅವಶ್ಯಕತೆ ಇತ್ತು ಅಂದರೆ ಮಾತ್ರ ನೀವು ತರಿಸ್ಕೊಳ್ಳಿ. ಇಲ್ಲ ಅಂದರೆ ನೀವು ಕೇವಲ ಅಲ್ಲಿ ಸ್ಟಾರ್ಟಿಂಗಲ್ಲಿ ಸರ್ಚ್ ಆಗುತ್ತಲ್ಲ ಅದನ್ನು ಮಾತ್ರ ರೀಡ್ ಮಾಡ್ಕೋತೀನಿ ಅಂದರೆ ಅದಕ್ಕೇನು ಪೇಮೆಂಟ್ ಮಾಡಬೇಕಾದ ಅವಶ್ಯಕತೆ ಇಲ್ಲ. ನಿಮಗೆ ಕಾಪಿನೇ ಬೇಕು ಒರಿಜಿನಲ್ ಅಂತಿದ್ರೆ, ಸರ್ಟಿಫೈಡ್ ಕಾಪಿನೇ ಬೇಕು ಅಂತಿದ್ರೆ ಈ ಥರ ಪೇಮೆಂಟ್ ಮಾಡಬೇಕಾಗತ್ತೆ. ನೀವು ಇಲ್ಲಿ UPIನ ಸೆಲೆಕ್ಟ್ ಮಾಡಿಕೊಂಡು ಮತ್ತು ಅಲ್ಲಿ QR ಕೋಡ್ನ ಸೆಲೆಕ್ಟ್ ಮಾಡಿಕೊಂಡು ಪೇ now ಅಂತ ಕ್ಲಿಕ್ ಮಾಡಿದ್ರೆ ನಿಮಗೆ ಇಲ್ಲೊಂದು ಬಾರ್ ಕೋಡ್ ಶೋ ಆಗುತ್ತೆ ಸ್ನೇಹಿತರೆ. ಆ ಬಾರ್ ಕೋಡ ನಿಮ್ಮ ಗೂಗಲ್ ಪೇ, ಫೋನ್ಪೇ ಮುಖಾಂತರ ಸ್ಕ್ಯಾನ್ ಮಾಡಿ ಪೇ ಮಾಡಿದ್ರೆ ನಿಮ್ಗೆ ಸಕ್ಸಸ್ಫುಲ್ಲಾಗಿ ಪೇಮೆಂಟ್ ಆಗುತ್ತೆ. ನಂತರ ಇದು ಆಟೋಮೆಟಿಕ್ಕಾಗಿ ರೀಡೈರೆಕ್ಟ್ ಆಗುತ್ತೆ. ತದನಂತರ ನೀವು ಹೋಮ್ ಪೇಜ್ಗೆ ಹೋಗಬೇಕಾಗತ್ತೆ. ಹೋಮ್ ಪೇಜ್ಗೆ ಹೋಗಿ ಅಲ್ಲಿ ನೀವು ಇ ಸೈನ್ನ ಮಾಡಬೇಕಾಗತ್ತೆ. ಇ ಸೈನ್ ಅಂದರೆ ನಿಮ್ಮ ಆಧಾರ್ ನಂಬರ್ನ ಹಾಕಿ ನಿಮ್ಮ ಆಧಾರ್ ನಂಬರ್ಗೆ ಒಂದು OTP ಬರುತ್ತೆ. ಆ OTPನ ಹಾಕಿ ಸಬ್ಮಿಟ್ ಮಾಡಿದ್ರೆ ನಿಮ್ಗೆ ಸಕ್ಸಸ್ಫುಲ್ಲಾಗಿ ನಿಮ್ಮ ಅರ್ಜಿ ಸಬ್ಮಿಟ್ ಆಗುತ್ತೆ. ನಂತರ ನಿಮ್ಮ ಸಂಬಂಧಪಟ್ಟ SRO ಅಂದರೆ ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ಅದನ್ನು ಅಪ್ಲಿಕೇಶನ್ ಮಾಡಿ ನಿಮಗೆ ಕಾಪಿನ ಜನ್ರೇಟ್ ಮಾಡಿ ಮತ್ತೆ ಅಪ್ಲೋಡ್ ಮಾಡ್ತಾರೆ. ಅದನ್ನು ನೀವು ಮತ್ತೆ ಹೋಗಿ ನೀವು ಡೌನ್ಲೋಡ್ ಮಾಡ್ಕೋಬೇಕಾಗತ್ತೆ ಸ್ನೇಹಿತರೆ. ನಿಮಗೆ ಇಷ್ಟು ಈಜಿ ಇದೆ ಸ್ನೇಹಿತರೆ. ನಾವು ಹೇಳ್ಕೊಟ್ಟಿರೋಂಥ ಎಲ್ಲ ಸ್ಟೆಪ್ನ ನೀವು ಫಾಲೋ ಮಾಡಬೇಕಾಗುತ್ತೆ. ನಂತರ ಇಲ್ಲಿ ಡೌನ್ಲೋಡ್ ಅಂತ ಇದೆಯಲ್ಲ, ಈ ಥರ ಬರುತ್ತೆ. ಇದು ಈಸಿದು ಸ್ನೇಹಿತರೆ. ನೀವೇನಾದರೂ ಸರ್ಟಿಫೈಡ್ ಕಾಪಿಗೆ ಹಾಕಿದ್ರೆ ಇಲ್ಲಿ CC download ಅಂತ ಬರುತ್ತೆ. ಇಲ್ಲಿ ನೀವು ಆ ಬಟನ್ನ ಕ್ಲಿಕ್ ಮಾಡಿದ್ರೆ ನಿಮಗೆ ಆಟೋಮೆಟಿಕ್ಕಾಗಿ ಅದು ಡೌನ್ಲೋಡ್ ಆಗುತ್ತೆ ಕಾಪಿ. ಅದನ್ನು ಪ್ರಿಂಟ್ ತೆಗೆದು ನೀವು ಯೂಸ್ ಮಾಡ್ಬೋದು. ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ರೆ ಸ್ನೇಹಿತರೆ, ದಯವಿಟ್ಟು ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ, ನಮ್ಮ ಚಾನಲ್ನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಮುಂದೆ ಇದೇ ತರಹದ ಇನ್ಫಾರ್ಮೇಟಿವ್ ವಿಡಿಯೋ ಮಾಡಲಿಕ್ಕೆ ಮೋಟಿವೇಶನ್ ಸಿಗುತ್ತೆ. ಇಲ್ಲಿ ತನಕ ವಿಡಿಯೋ ನೋಡೋದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.